ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಸೀಸನ್ ಲೆವೆನ್ ಮುಗಿಯೋದಕ್ಕೆ ಇನ್ನೇನು ಎರಡು ಮೂರು ವಾರ ಬಾಕಿ ಇದೆ. ಫೈನಲ್ ಹಂತಕ್ಕೆ ಬರ್ತಿದ್ದಂತೆ ಇಡೀ ಮನೆಯ ಆಟದ ಗತಿ ಬದಲಾಗಿ ಹೋಗಿದೆ. ಸೈಲೆಂಟ್ ಆಗಿದ್ದವರೆಲ್ಲ ವೈಲೆಂಟ್ ಆಗಿದ್ದಾರೆ. ಸದ್ಯಕ್ಕೆ Bigg boss ಮನೆಯಲ್ಲಿ ಹತ್ತು ಜನ ಉಳ್ಕೊಂಡಿದ್ದು, ಫೈನಲ್ಗೆ ಹೋಗೋರು ಕೇವಲ ಐದೇ ಐದು ಮಂದಿ ಮಾತ್ರ. ಅದರಲ್ಲೂ ಇಬ್ರು ಮಾತ್ರ ಕೊನೆಯಲ್ಲಿ ಉಳ್ಕೊಂಡಿರ್ತಾರೆ. ಹೀಗಾಗಿ ಇನ್ನುಳಿದ ಎರಡು ಮೂರು ವಾರದಲ್ಲಿ ಐವರನ್ನ Bigg boss ಮನೆಯಿಂದ ಕಳಿಸ್ಲೇಬೇಕು. Bigg boss ಆಟದ ಕೊನೆ ಹಂತಕ್ಕೆ ಬಂದರೂ ಸಹ ಈ ವಾರ elimination ಇಲ್ಲ. ಯಾಕಂದ್ರೆ ವೋಟಿಂಗ್ ಪೋಲ್ ಬಂದ್ ಮಾಡಿದ್ದಾರೆ. ಹೀಗಾಗಿ ಈ ವಾರ elimination ಇಲ್ಲ ಅನ್ನೋದು ಕನ್ಫರ್ಮ್. ಹಾಗಂದ ಮಾತ್ರಕ್ಕೆ ಮುಂದಿನ ವಾರದವರೆಗೆ elimination ಇಲ್ಲ ಅಂತಲ್ಲ. ನಾಳಿದ್ದು ಮಹಾ elimination ನಡೆಯಲಿದೆ. ಯಾರೂ ಕೂಡ ಊಹಿಸಿಕೊಳ್ಳದ elimination ಮಾಡೋದಕ್ಕೆ Bigg boss ಪ್ಲಾನ್ ಮಾಡ್ಕೊಂಡಿದೆ. ಬಿಗ್ ಬಾಸ್ನ ಇತಿಹಾಸದಲ್ಲೇ ಇದು ಮೊದಲ ಬಾರಿಗೆ midnight ಡಬಲ್ elimination ನಡೆಯಲಿದೆ. midnight ಎಲಿಮಿನೇಷನ್ಗೆ ಸ್ಪರ್ಧಿಗಳು ಕೂಡ ರೆಡಿಯಾಗಿದ್ದು, ಇನ್ನೆರಡು ದಿನದಲ್ಲಿ Bigg boss ಮನೆಯಿಂದ ಹೋಗೋದ್ಯಾರು ಅನ್ನೋದು ಕನ್ಫರ್ಮ್ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಸೀಸನ್ ಲೆವೆನ್ ಮುಗಿಯೋದಕ್ಕೆ ಬಾಕಿ ಇರೋದು ಮೂರ್ನಾಲ್ಕು ವಾರ ಮಾತ್ರ. ಒಂದೊಂದು ವಾರಕ್ಕೆ ಒಬ್ರು ಅಂದ್ರೂ ಸಹ ಏಳು ಜನ ಉಳ್ಕೋತಾರೆ. ಆದ್ರೆ ಕೊನೆಯಲ್ಲಿ ಉಳಿಬೇಕಿರೋದು ಏಳು ಜನರಲ್ಲ, ಜಸ್ಟ್ ಐವರು ಮಾತ್ರ. ಕೊನೆ ವಾರದ ಟಾಸ್ಕ್ನಲ್ಲಿ ಐವರು ಮಾತ್ರ ಇರ್ತಾರೆ. ಫೈನಲ್ ದಿನ ಒಬ್ಬೊಬ್ಬರೇ ಹೊರ ಬರುತ್ತಾ ಇಬ್ರು ಮಾತ್ರ ಕೊನೆಗುಳ್ಕೋತಾರೆ. ಇದು ಕಳೆದ ಹತ್ತು ಸೀಸನ್ನಲ್ಲೂ ಇದೇ ರೀತಿ ಆಗಿರೋದು, ಈ ಬಾರಿಯೂ ಇದೇ ಆಗೋದು. ಹೀಗಾಗಿಯೇ ಈ ವಾರ ಡಬಲ್ elimination ನಡೀತಾ ಇರೋದು. ಆತ್ಮೀಯರೇ, ಇಷ್ಟು ಸೀಸನ್ನಲ್ಲಿ ಯಾವತ್ತೂ ಕೂಡ midnight elimination ನಡೆದಿಲ್ಲ. ಮಧ್ಯರಾತ್ರಿ elimination ಅಂದ್ರೆ ಒಬ್ಬ ಸ್ಪರ್ಧಿ ಮಾತ್ರ Bigg boss ಮನೆಯಿಂದ ಹೊರ ಹೋಗ್ತಾ ಇದ್ರು. ಆದ್ರೆ ಈ ಬಾರಿ ಇಬ್ಬರನ್ನ ಒಂದೇ ರಾತ್ರಿ ಹೊರ ಹಾಕ್ತಿದ್ದಾರೆ. ಹೀಗಾಗಿ ಇಡೀ ಮನೆಯವರಿಗೆ ನಡುಕ ಶುರುವಾಗಿದೆ. ಇವತ್ತು ಆಲ್ರೆಡಿ ಶನಿವಾರದ ಎಪಿಸೋಡ್ ಶೂಟ್ ಆಗಾಗಿದೆ. ನಾಳೆ ಭಾನುವಾರದ ಎಪಿಸೋಡ್ ಶೂಟ್ ಮಾಡ್ತಾರೆ. ಹೀಗಾಗಿ ಈ ವಾರ elimination ಇಲ್ಲ, ಮುಂದಿನ ವಾರ ಡಬಲ್ elimination ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಆದ್ರೆ ಯಾವಿಬ್ಬರು ಸ್ಪರ್ಧಿಗಳು ಹೊರ ಹೋಗ್ತಾರೆ ಅನ್ನೋ ಆತಂಕ ಹಲವರಲ್ಲಿ ಶುರುವಾಗಿದೆ. ಆದ್ರೆ ಯಾವ ಇಬ್ರು ಸ್ಪರ್ಧಿಗಳು ಹೊರ ಹೋಗ್ತಾರೆ ಅನ್ನೋ ಆತಂಕ ಹಲವರಲ್ಲಿದೆ. ಆತ್ಮೀಯರೇ, ಡಬಲ್ elimination ಅಲ್ಲಿ ಯಾರು ಹೋಗ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಆದ್ರೆ ಈಗಾಗಲೇ ನಾಲ್ವರ ಹೆಸರು ಬಂದು ಕೂತಾಗಿದೆ. ಅದು ಬೇರೆ ಯಾರೂ ಅಲ್ಲ, ಧನ್ರಾಜ್, ಮೋಕ್ಷಿತಾ, ಐಶ್ವರ್ಯ ಮತ್ತು ಚೈತ್ರಾ ಕುಂದಾಪುರ. ಈ ನಾಲ್ವರು ಆಟಗಾರರಲ್ಲಿ ಇಬ್ರು ಹೋಗೋದು ಖಾಯಂ. ಧನ್ರಾಜ್ ಬಗ್ಗೆ ಹೇಳಬೇಕು ಅಂದ್ರೆ ಕಳೆದ ಎರಡು ವಾರದಿಂದ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ. ಆಟದ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ, ಗತ್ತಲ್ಲಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಮಾತಿಗೆ ಮುಂಚೆ ಅಳ್ತಾರೆ ಅನ್ನೋದೇ ದೊಡ್ಡ ವೀಕ್ನೆಸ್. ಧನ್ರಾಜ್ ಬಗ್ಗೆ ಒಂದು ವಿಷಯ ಹೇಳಲೇಬೇಕು. ಧನ್ರಾಜ್ ಒಬ್ಬ ಕಾಮಿಡಿಯನ್ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ಗೆ ಕರೆಸಿದ್ರು. ಆದ್ರೆ ಧನ್ರಾಜ್ ತಾನೊಬ್ಬ ಕಾಮಿಡಿಯನ್ ಅನ್ನೋದನ್ನೇ ಮರೆತಿದ್ದಾರೆ. ಇವರು ಕಾಮಿಡಿ ಮಾಡಿದ್ದನ್ನ ಜನ ನೋಡ್ಲೇ ಇಲ್ಲ. ಯಾಕಂದ್ರೆ ಗುಂಪಲ್ಲಿ ಗೋವಿಂದ ಅನ್ನೋದೇ ಜಾಸ್ತಿ. ದೋಸ್ತಾ ದೋಸ್ತಾ ಅಂತ ಹನುಮಂತನ ಬಾಲ ಹಿಡ್ಕೊಂಡು ಓಡಾಡೋದ್ರಲ್ಲೇ Bigg boss ಸೀಸನ್ ಮುಗಿಸಿದ್ರು. ಹೀಗಾಗಿ ಧನ್ರಾಜ್ ಕಡೆಯಿಂದ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಈ ವಾರ midnight elimination ಅಲ್ಲಿ ಹೊರ ಹೋದ್ರೂ ಡೌಟ್ ಇಲ್ಲ.
ಆತ್ಮೀಯರೇ, ಇನ್ನು ಎರಡನೆಯವರು ಮೋಕ್ಷಿತಾ. ಮೋಕ್ಷಿತಾ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಈ ವಾರ ಮೋಕ್ಷಿತಾ Bigg boss ಮನೆಯಲ್ಲಿ ಇದ್ರಾ ಅನ್ನೋದು ಸಹ ಗೊತ್ತಾಗಿಲ್ಲ. ಶಿಶಿರ್ಗೆ ಹೋಲಿಸಿಕೊಂಡ್ರೆ ಈ ನಾಲ್ವರು ಆಟಗಾರರು ಸಹ ಡಮ್ಮಿನೇ. ಶಿಶಿರ್ Bigg boss ಮನೆಯಿಂದ ಹೊರಹೋದ್ರು. ಒಂದು ವೇಳೆ ಈ ವಾರ ವೋಟಿಂಗ್ ಪೋಲ್ ಆನ್ ಇದ್ದಿದ್ರೆ ಮೋಕ್ಷಿತಾ ಹೊರಹೋಗೋದು ಖಾಯಂ ಆಗಿತ್ತು. ಯಾಕಂದ್ರೆ ನಾಮಿನೇಟ್ ಆಗಿದ್ದವರೆಲ್ಲ ಘಟಾನುಘಟಿಗಳೇ, ರಜತ್, ಹನುಮಂತ, ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ. ಹೀಗಾಗಿ ನಾಲ್ವರಲ್ಲಿ ಮೋಕ್ಷಿತಾನೇ ಡಲ್ ಕ್ಯಾಂಡಿಡೇಟ್. ಇವರೇ ಈ ವಾರ ಹೊರ ಹೋಗೋದು ಪಕ್ಕ ಆಗಿತ್ತು. ಆದ್ರೆ ಅದೃಷ್ಟ ಚೆನ್ನಾಗಿತ್ತು, ವೋಟಿಂಗ್ ಪೋಲ್ ಆನ್ ಇರಲಿಲ್ಲ. ಈ ವಾರ elimination ಸಹ ಇಲ್ಲ. ಹೀಗಾಗಿ ಮೋಕ್ಷಿತಾ ಸೇಫ್ ಆಗಿದ್ದಾರೆ. ಆದ್ರೆ midnight ಡಬಲ್ elimination ಅಲ್ಲಿ ಉಳಿಯೋದು ಡೌಟೇ ಬಿಡಿ. ಆತ್ಮೀಯರೇ, ಇಲ್ಲೊಂದು ಟ್ವಿಸ್ಟ್ ಇದೆ. ಅದೇನಂದ್ರೆ ಧನ್ರಾಜ್ ಹಾಗೂ ಮೋಕ್ಷಿತಾ ಇಬ್ರು ಸಹ ಕರಾವಳಿ ಬೆಲ್ಟ್ನವರು. ಇಬ್ಬರನ್ನೂ ಸಹ ಒಂದೇ ಬಾರಿ ಹೊರ ಕಳಿಸೋದು ಡೌಟ್. ಯಾಕಂದ್ರೆ ಕರಾವಳಿಯ ಈ ಇಬ್ಬರು ಆಟಗಾರರನ್ನ ಒಟ್ಟಿಗೆ ಕಳಿಸಿದ್ರೆ ಆಡಿಯನ್ಸ್ ಕಡಿಮೆ ಆಗ್ತಾರೆ. ಕರಾವಳಿ ಕಡೆಯವರು Bigg boss ನೋಡೋದೇ ಕಮ್ಮಿ ಆಗೋ ಚಾನ್ಸ್ ಇದೆ. ಹೀಗಾಗಿ ಇಬ್ಬರಲ್ಲಿ ಒಬ್ಬರನ್ನ ಕಳಿಸೋ ಸಾಧ್ಯತೆ ಹೆಚ್ಚು. ಆತ್ಮೀಯರೇ, ಇನ್ನು ಐಶ್ವರ್ಯ ಬಗ್ಗೆ ಹೇಳಬೇಕು ಅಂದ್ರೆ ಕಳೆದ ವಾರದಿಂದ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಶಿಶಿರನ್ನ ಮನೆಗೆ ಕಳಿಸಿ ಇವರು ರೆಬೆಲ್ ಆಗಿದ್ದಾರೆ. ಹೆಣ್ಮಕ್ಳ ಸಂಘ ಕಟ್ಕೊಂಡಿದ್ದ ಶಿಶಿರ್ ದೊಡ್ಡ ಪಾಠ ಕಲಿತು ಹೊರ ಹೋದ್ರು. ಹೀಗಾಗಿ ಐಶ್ವರ್ಯ ಫುಲ್ ಆಕ್ಟಿವ್ ಆಗಿದ್ದಾರೆ. ಇಡೀ ವಾರದಲ್ಲಿ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಸಹ ಕೊಟ್ಟಿದ್ದಾರೆ. ಹೀಗಾಗಿ ಸೇವ್ ಕೂಡ ಆಗಿದ್ರು. ಆದ್ರೆ midnight elimination ಅನ್ನು ತೂಗುಗತಿ ಐಶ್ವರ್ಯ ನೆತ್ತಿ ಮೇಲೆ ನೇತಾಡ್ತಾ ಇದೆ. ಈ ವಾರ midnight elimination ಅಲ್ಲಿ ಹೊರ ಹೋದ್ರೂ ಡೌಟ್ ಇಲ್ಲ. ಇನ್ನು ಕೊನೆಯದಾಗಿ ಚೈತ್ರಾ ಕುಂದಾಪುರ. ಈ ವಾರ ಯಾರು ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಚೈತ್ರಾ ಕುಂದಾಪುರ ಮಾತ್ರ ಪಕ್ಕ ಹೋಗೇ ಹೋಗ್ತಾರೆ. ನಿಜ ಹೇಳಬೇಕು ಅಂದ್ರೆ ಚೈತ್ರಾ ಇಷ್ಟು ದಿನ ಇದ್ದಿದ್ದೇ ಗ್ರೇಟ್. ಟಾಸ್ಕ್ನಲ್ಲಿಲ್ಲ, ಎಂಟರ್ಟೈನ್ಮೆಂಟ್ನಲ್ಲೂ ಇಲ್ಲ. ಬರೀ ಚೀರಾಡೋದು, ಕುತಂತ್ರಿ ಆಟ ಆಡೋದು, ಇನ್ನೊಬ್ಬರ ಬೆನ್ನಿಗೆ ಚೂರಿ ಹಾಕೋದು ಹೇಗೆ ಅನ್ನೋದನ್ನ ಪ್ಲಾನ್ ಮಾಡೋದು, ಇದರಲ್ಲೇ ಆಗೋಯ್ತು. ಇಡೀ ಮನೆಯಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಅಂದ್ರೆ ಅದು ಚೈತ್ರಾ ಕುಂದಾಪುರ ಮಾತ್ರ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.